ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾನು PUC ಪಾಸ್ ಆಗಿದ್ದೇನೆ, ಸರ್ ನಾನು SSLC ಕೂಡ ಸಂಪೂರ್ಣವಾಗಿ ಮುಗಿಸಿದ್ದೇನೆ, ಸರ್ ನಾನು ಡಿಗ್ರಿ ಕೂಡ ಸಂಪೂರ್ಣವಾಗಿ ಓದಿದ್ದೇನೆ, ನನಗೆ ಕಂಪ್ಯೂಟರ್ ಕೋರ್ಸ್ ಅನ್ನ ಕಲಿಬೇಕಾಗಿದೆ, ಯಾವ ಒಂದು ಕೋರ್ಸ್ ಅನ್ನ ಕಲ್ತರೆ ನಮಗೆ ಬೇಗ ಉದ್ಯೋಗ ಸಿಗುತ್ತೆ ಸರ್, ಯಾವ ಒಂದು ಕೋರ್ಸ್ ಅನ್ನ ನಾವು ಕಲಿಬೇಕಾಗಿದೆ ಅನ್ನೋದನ್ನ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ಎಲ್ಲರಿಗೂ ಉಪಯೋಗ ಆಗ್ಲಿ ಅಂತೇಳಿ ಈ ಒಂದು ವಿಡಿಯೋನ ಮಾಡಿ ಸಂಪೂರ್ಣವಾಗಿ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ದಯವಿಟ್ಟು ಇವತ್ತೇನು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಕಮಾನ್ ಏನ್ ಮಾಡ್ಬೇಕು, ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕಾನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಕಲಿಬಹುದು ಸ್ನೇಹಿತರೆ. ಮತ್ತೆ ಇದರ ಜೊತೆಗೆ ಇವತ್ತು ನಾವು SSLC ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲ ಸರ್ ನಾನು ಸಾಲಿನೇ ಕಲ್ತಿಲ್ಲ ಆದ್ರೂ ಕೂಡ ಕಂಪ್ಯೂಟರ್ ಕಲಿಬೇಕಾಗಿದೆ ಅನ್ನೋರ್ಗಾಗಿರ್ಬೋದು, ಅಥವಾ ಸರ್ ನಾನು PUC ಪಾಸ್ ಆಗಿದ್ದೇನೆ, PUC fail ಆಗಿದ್ದೇನೆ ಸರ್, ನಾನು ಯಾವ ಕೋರ್ಸ್ ಅನ್ನ ಕಲಿಬೇಕು, ಜೊತೆಗೆ ಯಾರೆಲ್ಲ ಕಂಪ್ಯೂಟರ್ ಅನ್ನ ಕಲಿಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆಯೋ ಅವರೆಲ್ಲರೂ ಕೂಡ ಯಾವ ಒಂದು ಕೋರ್ಸ್ ಅನ್ನ ಕಲಿಬೇಕು ಅನ್ನೋದನ್ನ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೇನೆ. ದಯವಿಟ್ಟು ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕಾನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಕಲಿಯಬಹುದು ಸ್ನೇಹಿತರೆ. ಓಕೆ, ಮೊದಲಿಗೆ ನಾನು ಸಂಪೂರ್ಣವಾಗಿ ಒಂದು ಕೋರ್ಸಿನ ಒಂದು ಡೀಟೇಲ್ಸ್ ಅನ್ನ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಕೋರ್ಸಿನ ವಿವರ ಅಂತ ಬರುತ್ತೆ, ಅದರ ಜೊತೆಗೆ ಕಾಲಮಿತಿ ಅಂದ್ರೆ ಎಷ್ಟು ತಿಂಗಳ ಕೋರ್ಸ್ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಜೊತೆಗೆ ಇದು ಸರ್ ನಾನು PUC ಪಾಸ್ ಆಗಿದ್ದೇನೆ, PUC fail ಆಗಿದ್ದೇನೆ, ಡಿಗ್ರಿ ಕಲಿತಾ ಇದ್ದೇನೆ ಅನ್ನೋವರಿಗೆ, ಅಂದ್ರೆ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ನನಗೆ ಕಲಿಬೇಕಾಗಿದೆ ಸರ್ ಅನ್ನೋವರಿಗೆ ನೀವು CTTC course ಅನ್ನ ನೀವು ಮಾಡ್ಬೇಕಾಗತ್ತೆ. ಗೊತ್ತಾಗತ್ತಾ? ಫೇಲ್ ಆಗಿರ್ಬೋದು ಅಥವಾ ಏನೋ ಒಂದು ಆಗಿರ್ಬೋದು, ಅಂದ್ರೆ 18 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು ನಾವು ಕಂಪ್ಯೂಟರ್ ಶಿಕ್ಷಣವನ್ನ ಒಂದು ವರ್ಷ ಕೋರ್ಸ್ ಕಲಿಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಬೇಗ ಒಂದು ಜಾಬ್ ಸಿಗಬೇಕಾಗಿದೆ, ನಾನು ಎಲ್ಲ ತರ ಒಂದು ಕೆಲಸ ಮಾಡಬೇಕಾಗಿದೆ, ನಾನು ಡಾಟಾ ಎಂಟ್ರಿ ಆಪರೇಟರ್ ಆಗ್ಬೇಕಾಗಿದೆ, ನಾನು ಕಂಪ್ಯೂಟರ್ ಆಪರೇಟರ್ ಆಗ್ಬೇಕಾಗಿದೆ, ನಾನು ಕಂಪ್ಯೂಟರ್ ಟೀಚರ್ ಆಗ್ಬೇಕಾಗಿದೆ ಅನ್ನೋರಿಗೆ ಈ ಒಂದು ಕೋರ್ಸ್ ಬಹಳ ಅತ್ಯಂತ ಉಪಯುಕ್ತವಾಗಿರುವಂತದ್ದು. ಈ ಒಂದು ಕೋರ್ಸ್ ಬಹಳ ಅತ್ಯಂತ ಉಪಯುಕ್ತವಾಗಿರುವಂತಹ ಒಂದು ಕೋರ್ಸ್ ಆಗಿರುತ್ತೆ. ಈ ಒಂದು ವರ್ಷದ ಕೋರ್ಸ್ ಅಲ್ಲಿ ನಿಮ್ಗೆ ಏನೆಲ್ಲ ಕಲಿಸ್ಕೊಡ್ತಾರೆ ಅಂದ್ರೆ ಕಂಪ್ಯೂಟರ್ ಟೀಚರ್ ಟ್ರೈನಿಂಗ್ ಕೋರ್ಸ್ ಅಂತ ಹೇಳ್ತೀವಿ, ಹೌದಾ? ಇದರಲ್ಲಿ FCC ಅಂದ್ರೆ ಫಂಡಮೆಂಟಲ್ ಆಫ್ ಕಂಪ್ಯೂಟರ್, ಕಂಪ್ಯೂಟರ್ ಎಲ್ಲಿಂದ ಬಂತು ಅನ್ನೋದನ್ನ ಕಲಿಸ್ಕೊಡ್ತಾರೆ. MS DOS ಅಂದ್ರೆ MS Windows ಆಗಿರ್ಬೋದು, ಆ ಜೊತೆಗೆ MS DOS ಕೂಡ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾರೆ. ಜೊತೆಗೆ ವಿಂಡೋಸ್ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ ಬಗ್ಗೆ ಸಂಪೂರ್ಣವಾಗಿ ಹೇಳಿಕೊಡುವಂತ, ಅಂದ್ರೆ ಕಂಪ್ಯೂಟರ್ ಒಳಗಡೆ ಇರುವಂತಹ ವಿಂಡೋಸ್ 7 ಆಗಿರ್ಬೋದು, ವಿಂಡೋಸ್ 10 ಆಗಿರ್ಬೋದು, ವಿಂಡೋಸ್ 11 ಆಗಿರ್ಬೋದು, ಇದರ ಬಗ್ಗೆ ಸಂಪೂರ್ಣವಾಗಿ ನೀವು ಈ ಒಂದು ಕೋರ್ಸ್ ಅಲ್ಲಿ ಕಲಿಯಬಹುದು. ಜೊತೆಗೆ MS office ಅಂತ ಬರುತ್ತೆ, ಅಂದ್ರೆ ಯಾವುದೇ ಒಂದು ಕೆಲಸಗಳನ್ನ ಇವತ್ತು ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ನೀವು MS office ಕೂಡ ಸಂಪೂರ್ಣವಾಗಿ ಕಲ್ತಿರ್ಬೇಕಾಗತ್ತೆ.
ಈ ಒಂದು MS office ಅಲ್ಲಿ ನಿಮಗೆ ಮೂರು ತರದ ಒಂದು ಸಾಫ್ಟ್ವೇರ್ ಗಳು ನೋಡ್ಲಿಕ್ಕೆ ಸಿಗುತ್ತೆ. ಮೈಕ್ರೋಸಾಫ್ಟ್ ವರ್ಡ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ಪವರ್ ಪಾಯಿಂಟ್ ಆಗಿರ್ಬೋದು. ಈ ಮೂರು ಸಾಫ್ಟ್ವೇರ್ ಗಳನ್ನ ನೀವು MS office ಅಲ್ಲಿ ಸಂಪೂರ್ಣವಾಗಿ ಕಲಿಯಬಹುದು. ಜೊತೆಗೆ ಇನ್ನೊಂದು ಬರುತ್ತೆ C C+ ಅಂತ ಬರುತ್ತೆ. ಸಿ ಮತ್ತೆ C+ ಅಂದ್ರೆ ಇದು ಕಂಪ್ಯೂಟರ್ ಲ್ಯಾಂಗ್ವೇಜ್ ಇರುತ್ತೆ. ಅಂದ್ರೆ ಕಂಪ್ಯೂಟರ್ ಭಾಷೆಗಳನ್ನ ಯಾವ ರೀತಿಯಾಗಿ ಕಂಪ್ಯೂಟರ್ ಕೆಲಸ ಮಾಡುತ್ತೆ, ವೆಬ್ಸೈಟ್ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಮಾಡಬೇಕು, ಕಂಪ್ಯೂಟರ್ ಜೊತೆ ನಾವು ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದನ್ನ ನಾವಿಲ್ಲಿ ಕಂಪ್ಯೂಟರ್ ಒಳಗಡೆ C C+ course ಅನ್ನ ಕಲಿಯಬಹುದು. ಅಂದ್ರೆ ಇದು ಏನಾಗಿರುತ್ತೆ ಅಂದ್ರೆ ವೆಬ್ಸೈಟ್ ಗಳಾಗಿರ್ಬೋದು, ಈಗ ಗೇಮ್ ಮಾಡುವಂತದ್ದು, ಪ್ರೋಗ್ರಾಮ್ಗಳು ಮಾಡುವಂತದ್ದು. ಜೊತೆಗೆ ಇದರಲ್ಲಿ C C+ ಅಂದ್ರೆ ಏನಪ್ಪಾ ಅಂದ್ರೆ ಇವತ್ತು ಕೋಡಿಂಗ್ ಮಾಡೋದಾಗಿರ್ಬೋದು, ಇವತ್ತು ಯಾವುದೋ ಒಂದು ವೆಬ್ಸೈಟ್ ಮೇಕಿಂಗ್ ಮಾಡೋದಾಗಿರ್ಬೋದು. ಬೇಸಿಕ್ ಆಗಿ ಕೋಡಿಂಗ್ ಕಲಿಯುವಂತದ್ದು ಅಂದ್ರೆ C C+ ಅನ್ನ ನಾವು ಸಂಪೂರ್ಣವಾಗಿ ಕೆಲಸವನ್ನ ಮಾಡೋದನ್ನ ಸಂಪೂರ್ಣವಾಗಿ ಕಲಿಯಬಹುದು. ಜೊತೆಗೆ ಟ್ಯಾಲಿ ಕೂಡ ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಬ್ಯಾಂಕ್ ಒಳಗಡೆ ಕೆಲಸ ಮಾಡಬೇಕಾಗಿದೆ, ಅಕೌಂಟರ್ ಆಗಿ ನೀವು ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಇಲ್ಲಿ ಇದ್ರೊಳಗೆ ಟ್ಯಾಲಿ ಕೂಡ ಮುಗೀತದ. ಅದರ ಜೊತೆಗೆ ಟ್ಯಾಲಿ ಕಲ್ತಾದ್ಮೇಲೆ ಫೋಟೋಶಾಪ್ ಒಳಗಡೆ ಮನೆಯಲ್ಲಿರುವಂತವರ ಒಂದು ಫೋಟೋ ಡಿಸೈನ್ ಆಗಿರ್ಬೋದು, ಸ್ವಂತ ಬಿಸ್ನೆಸ್ ಮಾಡಬೇಕಾಗಿದೆ, ಫೋಟೋ ಸ್ಟುಡಿಯೋ ತೆಗಿಬೇಕಾಗಿದೆ ಅಂದ್ರೂ ಕೂಡ ನೀವೇನ್ ಮಾಡಬಹುದು, ಈ ಒಂದು ಫೋಟೋಶಾಪ್ ಕೂಡ ಇದರಲ್ಲಿ ಸಂಪೂರ್ಣವಾಗಿ ಕಲಿಸ್ಕೊಡ್ತಾರೆ. ಜೊತೆಗೆ ಇನ್ನೊಂದು ಕನ್ನಡ ಟೈಪಿಂಗ್ ಕೂಡ ಬಂದಿರುತ್ತೆ. ಜೊತೆಗೆ ಇಂಟರ್ನೆಟ್ ಕಾನ್ಸೆಪ್ಟ್ ಅಂದ್ರೆ ಇಂಟರ್ನೆಟ್ ಅನ್ನೋದನ್ನ ಯಾವ ರೀತಿಯಾಗಿ ನಾವು ಕೆಲಸ ಮಾಡಬಹುದು, ಮೇಲ್ ಯಾವ ರೀತಿಯಾಗಿ ಮಾಡಬೇಕು, ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿಯಾಗಿ ಹಾಕಬೇಕು, ಸಂಪೂರ್ಣವಾಗಿ ಇಂಟರ್ನೆಟ್ ಅನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅನ್ನೋದು ಕೂಡ ನಿಮ್ಗೆ ಇದು 12 ತಿಂಗಳ ಕೋರ್ಸ್ ಇರುತ್ತೆ. ಇದರಲ್ಲಿ ಸಂಪೂರ್ಣವಾಗಿ ನೀವು ಕಲಿಯಬಹುದು. ಅಂದ್ರೆ ಕಂಪ್ಯೂಟರ್ ಮೇಲೆ ಮಾಸ್ಟರ್ ಆಗಬೇಕಾಗಿದೆ, ಕಂಪ್ಯೂಟರ್ ಅಲ್ಲಿ ಸಮಗ್ರವಾಗಿ ನಾನು ಒಂದು ಜಾಬ್ ಮಾಡುವಂತ ಒಂದು ಅರ್ಹತೆಯನ್ನ ಪಡಿಬೇಕಾಗಿದೆ ಸರ್, ಯಾವುದೇ ಕೆಲಸ ಕೊಟ್ಟರು ನಾನು ಮಾಡಬಲ್ಲೆ ಅನ್ನುವಂಥದ್ದನ್ನ ನೀವು ಕಲಿಬೇಕಾಗಿತ್ತು ಅಂದ್ರೆ ಪ್ರತಿಯೊಬ್ಬರು ಅಂದ್ರೆ ಬೇಗ ಜಾಬ್ ಸಿಗ್ಬೇಕಾಗಿತ್ತು, ಒಂದು ವರ್ಷದಲ್ಲಿ ನಾನು ಟ್ಯಾಲಿ ಕೂಡ ಕಲಿಬೇಕು, ಫೋಟೋಶಾಪ್ ಕಲಿಬೇಕು, ಟೈಪಿಂಗ್ ಬರಬೇಕು, ಕೋಡಿಂಗ್ ಬರಬೇಕು, MS office ಬರಬೇಕು, ವಿಂಡೋಸ್ ಆಪರೇಟಿಂಗ್ ಕಲಿಬೇಕು, ಇಂಟರ್ನೆಟ್ ಕಾನ್ಸೆಪ್ಟ್ ಕಲಿಬೇಕು ಅಂದ್ರೆ ನೀವು CTDC course ಅನ್ನ ಕಂಪಲ್ಸರಿ ಮಾಡಬೇಕಾಗತ್ತೆ. ಜೊತೆಗೆ ಇನ್ನೊಂದು ಕೋರ್ಸ್ ಬರುತ್ತೆ PGDC ಅಂತೇಳಿ. PGDC ಅಂದ್ರೆ ನಾವು post graduate diploma in computer application ಅಂತ ಬರುತ್ತೆ. ಅಂದ್ರೆ PGDC course ಅನ್ನ ಯಾರು ಮಾಡಬಹುದು ಅಂದ್ರೆ ಇವತ್ತು ಕಾಮರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಬ್ಯಾಂಕ್ ಒಳಗಡೆ ಕೆಲಸ ಮಾಡುವಂತ ವಿದ್ಯಾರ್ಥಿಗಳಾಗಿರ್ಬೋದು, ಬಿಕಾಮ್ ಸ್ಟೂಡೆಂಟ್ ಆಗಿರ್ಬೋದು. ಅಂದ್ರೆ ಅಕೌಂಟಿಂಗ್ ಗೆ ಸಂಬಂಧಪಟ್ಟಿರುವಂತಹ ಕೆಲಸಗಳನ್ನ ಮಾಡೋದಿದೆ ಅಂದ್ರೆ ನೀವೇನ್ ಮಾಡಬೇಕು ಅಂದ್ರೆ ಇವತ್ತು ಕಂಪ್ಯೂಟರ್ ಒಂದು ಕೋಡಿಂಗ್ ಬಗ್ಗೆ ಆಗಿರ್ಬೋದು, ಕಂಪ್ಯೂಟರ್ ಒಳಗಡೆ VB ಕೆಲಸ ಮಾಡುವಂತ ಅಂದ್ರೆ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಿರುವಂತ ಕಾನ್ಸೆಪ್ಟ್ ಗಳನ್ನ ಕಲಿಬೇಕಾಗಿತ್ತು ಅಂದ್ರೆ ನಿಮ್ಮ ಇದ್ರೊಳಗೂ ಕೂಡ MS FCC ಇರುತ್ತೆ, MS DOS ಇರುತ್ತೆ, ವಿಂಡೋಸ್ ಇರುತ್ತೆ, MS office ಇರುತ್ತೆ, ಇಲ್ಲಿಂದ ಸಿ ಲ್ಯಾಂಗ್ವೇಜ್ ಬರುತ್ತೆ, ಜೊತೆಗೆ C C+ ಅಂತ ಬರುತ್ತೆ, ನೆಕ್ಸ್ಟ್ ಒರಾಕಲ್ ಬಂದಿರುತ್ತೆ, VB ಬಂದಿರುತ್ತೆ, ನೆಕ್ಸ್ಟ್ ಇಂಟರ್ನೆಟ್ ಕಾನ್ಸೆಪ್ಟ್ ಬರುತ್ತೆ. ಅಂದ್ರೆ ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ ಗಳಿಗೆ ಟೆಕ್ನಿಕಲ್ ಡಿಪ್ಲೊಮಾ ಕೋರ್ಸ್ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಇದು ಸಂಪೂರ್ಣವಾಗಿ ಉಪಯೋಗ ಆಗಿರುವಂತದ್ದು. ಮತ್ತೆ ಇದರ ಜೊತೆಗೆ ಇನ್ನೊಂದು ಕೂಡ ಬರ್ತದೆ, JODC ಅಂತ ಬರುತ್ತೆ, job oriented diploma in computer course ಅಂತ ಬರುತ್ತೆ. ಇದರೊಳಗೆ ಏನ್ ಹೇಳ್ತೀವಿ ಅಂದ್ರೆ ಇದು ನಮಗೆ ಬೇಗ ಕೆಲಸ ಸಿಗಬೇಕು, ಸ್ಮಾರ್ಟ್ ಆಗಿ ಕಲಿಬೇಕಾಗಿತ್ತು ಅಂದ್ರೆ ಇದನ್ನು ಕೂಡ 12 ತಿಂಗಳ ಕೋರ್ಸ್ ಇರುತ್ತೆ. ಇದಕ್ಕೆ ಯಾರು ಬೇಕಾದವರು ಕೂಡ ನೀವು ಒಂದು ಸಂಪೂರ್ಣವಾಗಿ ಅಡ್ಮಿಷನ್ ಮಾಡ್ಕೊಂಡು ಕಲಿಯಬಹುದು. ಇದರಲ್ಲಿ FCC ಮತ್ತೆ MS DOS ಬರುತ್ತೆ, ವಿಂಡೋಸ್ ಬರುತ್ತೆ, MS office ಬರುತ್ತೆ, ಟ್ಯಾಲಿ ಕೂಡ ಬರುತ್ತೆ, ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ ಯಾವ ರೀತಿಯಾಗಿ ಕೆಲಸ ಮಾಡಬಹುದು ಅನ್ನೋದು ಕೂಡ ನಿಮಗೆ ಕಲಿಸಿಕೊಡಲಾಗುವುದು. ಜೊತೆಗೆ ಇಂಟರ್ನೆಟ್ ಕಾನ್ಸೆಪ್ಟ್ ಕೂಡ ಸಂಪೂರ್ಣವಾಗಿ ಇದರಲ್ಲಿ ಇದ್ದಿರುತ್ತೆ. ಹೌದಾ? ಜೊತೆಗೆ ಇನ್ನೊಂದು ಬರುತ್ತೆ DAP, diploma in accounting package ಅಂತ ಇರುತ್ತೆ. ಇದರಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದು MBA ಮಾಡಿರುವಂತದ್ದಾಗಿರ್ಬೋದು, ಮತ್ತೆ ಅಕೌಂಟಿಂಗ್ ಮೇಲೆ ಕೆಲಸ ಮಾಡಬೇಕಾಗಿದೆ ಅಂದ್ರೆ ಅವ್ರು ಏನ್ ಮಾಡಬೇಕಾಗಿದೆ, ಅಕೌಂಟಿಂಗ್ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಗಿ ಹಣದ ವ್ಯವಹಾರ ಮಾಡುವಂತ ಕೆಲಸವನ್ನ ನಾವು ಹೋಗ್ಬೇಕಾಗಿದೆ. ಬ್ಯಾಂಕ್ ಒಳಗಡೆ ಆಗಿರ್ಬೋದು, ಸಂಘ ಸಂಸ್ಥೆಗಳ ಒಳಗಡೆ ಅಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡಬೇಕು, ಈ ಒಂದು ಕೋರ್ಸ್ ಅನ್ನ ಸಂಪೂರ್ಣವಾಗಿ ಕಲಿಬೇಕಾಗುತ್ತೆ. ಮತ್ತೆ ಇದರ ಜೊತೆಗೆ ಯಾರಿಗೆಲ್ಲ ಅಕೌಂಟಿಂಗ್ ಕೆಲಸ ಮಾಡಬೇಕಾಗಿದೆ ಸರ್ ಅಂದ್ರೆ ನೀವೇನ್ ಮಾಡಬಹುದು, DAP course ಅನ್ನ ಯಾರಾದ್ರೂ ಕೂಡ ಕಂಪಲ್ಸರಿ ಈ ಒಂದು ಕೋರ್ಸ್ ಅನ್ನ ಮಾಡಿ ನೀವೇನ್ ಮಾಡಬಹುದು ಅಂದ್ರೆ ಅಕೌಂಟಿಂಗ್ ಕೆಲಸಗಳು ಕೂಡ ಮಾಡ್ಲಿಕ್ಕೆ ಉಪಯೋಗ ಆಗುತ್ತೆ. ಇದು 6 ತಿಂಗಳ ಕೋರ್ಸ್ ಇರುತ್ತೆ. ಜೊತೆಗೆ DAP ಅಂತ ಬರುತ್ತೆ. ಸರ್ ನಾನು ಗ್ರಾಫಿಕ್ ಡಿಸೈನ್ ಆಗಬೇಕು, ಸರ್ ನಾನು ಫೋಟೋ ಸ್ಟುಡಿಯೋ ಇಡಬೇಕಾಗಿದೆ, ನಾನು ವಿಡಿಯೋ ಎಡಿಟಿಂಗ್ ಕಲಿಬೇಕಾಗಿದೆ, ನಾನು ಒಂದು ಬ್ಯಾನರ್ ಡಿಸೈನ್ ಮಾಡೋದಾಗಿರ್ಬೋದು, ಇವತ್ತು ವಿಸಿಟಿಂಗ್ ಕಾರ್ಡ್ ಡಿಸೈನ್ ಮಾಡೋದಾಗಿರ್ಬೋದು, ಮತ್ತೆ ಇನ್ನಿತರ ಯಾವುದೇ ಒಂದು ಡಿಸೈನಿಂಗ್ ಕೆಲಸವನ್ನ ಮಾಡಬೇಕಾಗಿದೆ ಸರ್, ನಾನು ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನ ಇಡಬೇಕಾಗಿದೆ, ಎಲ್ಲವನ್ನು ಕೂಡ ನಾವು ಮಾಡಬೇಕಾಗಿದೆ ಅಂದ್ರೆ ನೀವೇನ್ ಮಾಡಬೇಕು, DAP course ಅನ್ನ ಸಂಪೂರ್ಣವಾಗಿ ಜಾಯಿನ್ ಆಗಬಹುದು. ಇದಕ್ಕೆ ಡಿಪ್ಲೊಮಾ ಇನ್ ಡೆಸ್ಕ್ಟಾಪ್ ಒಂದು ಪಬ್ಲಿಕೇಶನ್ ಅಂತ ಹೇಳ್ತೀವಿ. ಇದರಲ್ಲಿ FCC ಮತ್ತೆ MS DOS, Windows, MS Word, page maker ಬರುತ್ತೆ, ಕೋರಲ್ ಡ್ರಾ ಕಲಿತೀವಿ. ಇದರಲ್ಲಿ ನಾವು ಫೋಟೋಶಾಪ್ ಮತ್ತೆ ಕನ್ನಡ ಟೈಪಿಂಗ್. ಸಮಗ್ರವಾಗಿ ಇದೊಂದು ಕೋರ್ಸ್ ಯಾವ ರೀತಿಯಾಗಿರುತ್ತೆ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ, ತುಂಬಾ ವ್ಯಾಲ್ಯೂಬಲ್ ಆಗಿರುವಂತಹ ಕೋರ್ಸ್. ಸ್ವಂತ ಕಾಲ ಮೇಲೆ ನಿಂತು ಕೆಲಸ ಮಾಡಬೇಕಾಗಿದೆ ಅಂದ್ರೆ ನೀವೇನ್ ಮಾಡಬೇಕು, DTP course is very valuable course ಅಂತ ಹೇಳ್ತೀವಿ. ಈ ಒಂದು ಕೋರ್ಸ್ ಕಲ್ತವರಿಗೆ ಎಲ್ಲೇ ಜಗತ್ತಿನೊಳಗೆ ಯಾವುದೇ ಒಂದು ಮೂಲೆಯೊಳಗೆ ಹೋದ್ರು ಕೂಡ ಕರೆದು 10,000 ರಿಂದ 15,000 ರೂಪಾಯಿ ಅಮೌಂಟ್ ಅನ್ನ ಕೊಡ್ತಾರೆ, ಅಂದ್ರೆ ಪೇಮೆಂಟ್ ಕೂಡ ಕೊಡ್ತಾರೆ. ಇದಕ್ಕೆ ಸಾಲಿ ಕಲಿಬೇಕಾಗಿದೆ ಅಂತ ಹೇಳಿಲ್ಲ, ಇಂಗ್ಲಿಷ್ ಓದಬೇಕಾಗಿತ್ತು ಇಲ್ಲ, ನಾವು ಬರಿಬೇಕಾಗಿತ್ತು ಅನ್ನೋದು ಬೇಡ. ಯಾಕಂದ್ರೆ ಇದು ಡಿಸೈನಿಂಗ್ ಸಾಫ್ಟ್ವೇರ್ ಇರೋದ್ರಿಂದ ಇದರಲ್ಲಿ ನೀವೇನ್ ಮಾಡಬಹುದು ಅಂದ್ರೆ ಡಿಸೈನಿಂಗ್ ಕೋರ್ಸ್ ಇರೋದ್ರಿಂದ ನೀವು ಡಿಸೈನಿಂಗ್ ಮಾಡುವಂತದ್ದು ಕಾನ್ಸೆಪ್ಟ್ ಕೆಲಸವನ್ನು ಕೂಡ ನೀವು ಇದರಲ್ಲಿ ಮದುವೆ ಕಾರ್ಡ್ ಆಗಿರ್ಬೋದು, ಪೋಸ್ಟರ್ ಡಿಸೈನ್ ಆಗಿರ್ಬೋದು, ಇನ್ನಿತರ ಬ್ಯಾನರ್ ಡಿಸೈನ್ ಆಗಿರ್ಬೋದು, ಫೋಟೋ ಡಿಸೈನ್ ಆಗಿರ್ಬೋದು, ಕರಿಸ್ಮಾ ಆಲ್ಬಮ್ ಡಿಸೈನಿಂಗ್ ಮಾಡೋದಾಗಿರ್ಬೋದು, ಯಾವುದೇ ಒಂದು ಕೆಲಸಗಳನ್ನ ಮಾಡಬೇಕಾಗಿತ್ತು ಮಲ್ಟಿ ಮೀಡಿಯಾ ಒಳಗಡೆ ಅಂದ್ರೆ ನೀವು DAP course ಅನ್ನ ಜಾಯಿನ್ ಆಗಬೇಕಾಗುತ್ತೆ. ಇದು ಯಾರು ಬೇಕಾದವರು ಕೂಡ ಮಾಡಬಹುದು. 6 ತಿಂಗಳ ಕೋರ್ಸ್ ಇರುತ್ತೆ. ಜೊತೆಗೆ ಇನ್ನೊಂದು ಬರುತ್ತೆ DISM course ಅಂತ ಬಂದಿರುತ್ತೆ. ಇದಕ್ಕೆ diploma in software management. Sir ನನಗೆ ಬೇಸಿಕ್ ಕಂಪ್ಯೂಟರ್ ಅಷ್ಟೇ ಸಾಕ್ರಿ, ಸುಮ್ಮ ಉಪ್ಪಿನಕಾಯಿ ಕಂಪ್ಯೂಟರ್ ಕಲ್ತ್ರೆ ನನಗೆ ಸಾಕಾಗಿದ್ರಿ ಅಂದ್ರೆ ನೀವೇನ್ ಮಾಡ್ಬೇಕು, ಡಿಪ್ಲೊಮಾ ಇನ್ ಸಾಫ್ಟ್ವೇರ್ ಮ್ಯಾನೇಜ್ಮೆಂಟ್ ಅಂತ ಬರ್ತದೆ. ಇದ್ರೊಳಗೆ ಕಂಪ್ಯೂಟರ್ ಚಾಲೂ ಮಾಡೋದು, ಬಂದ್ ಮಾಡೋದು, MS Office ಅಂದ್ರೆ ಆಫೀಸಲ್ಲಿ ಕೆಲಸ ಯಾವ ರೀತಿಯಾಗಿ ಮಾಡಬೇಕು, ಅದ್ರೊಳಗೆ ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ಇಷ್ಟೇ ಕಲಿಸುವಂತ ಕೋರ್ಸ್ ಯಾವ್ದಂದ್ರೆ DISM ಅಂತ ಕೋರ್ಸ್ ಹೇಳ್ತೀವಿ. ಇದು 3 ತಿಂಗಳ ಕೋರ್ಸ್ ಇರುತ್ತೆ. ಇದು ಜಸ್ಟ್ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಪಡೆಯೋಗೋಸ್ಕರ ನೀವು ಈ ಒಂದು DISM course ಅನ್ನ ಮಾಡಬಹುದು. ಜೊತೆಗೆ DCH ಅಂದ್ರೆ ಕಂಪ್ಯೂಟರ್ ಹಾರ್ಡ್ವೇರ್ ಆಗಿರ್ಬೋದು, ಕಂಪ್ಯೂಟರ್ ರಿಪೇರಿ ಆಗಿರ್ಬೋದು, ಮತ್ತೆ ಲ್ಯಾಪ್ಟಾಪ್ ರಿಪೇರ್ ಆಗಿರ್ಬೋದು, ಮತ್ತೆ ಹಾರ್ಡ್ ಡಿಸ್ಕ್ ರಿಪೇರ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಕಲಿಬೇಕಾಗಿದೆ. ಅಂದ್ರೆ ಇವತ್ತು ಕಂಪ್ಯೂಟರ್ ಕೆಲಸವನ್ನ ಮಾಡಬೇಕಾಗಿದೆ, ಒಂದು ಹಾರ್ಡ್ವೇರ್ಗೆ ಸಂಬಂಧಪಟ್ಟಿರುವಂತಹ ಕೆಲಸಗಳನ್ನ ಮಾಡಬೇಕಾಗಿತ್ತು, ಕಲಿಬೇಕಾಗಿದೆ. ಸರ್ ನಾನು ಕಂಪ್ಯೂಟರ್ ರಿಪೇರಿ ಮಾಡುವಂತ ಅಂಗಡಿಯನ್ನ ಇಡಬೇಕಾಗಿತ್ತು ಅಂದ್ರೆ ನೀವು ಡಿಪ್ಲೊಮಾ ಇನ್ ಕಂಪ್ಯೂಟರ್ ಹಾರ್ಡ್ವೇರ್, ಇದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕೋರ್ಸ್. ಯಾರು ಬೇಕಾದವರು ಕೂಡ ಮಾಡಬಹುದು. ಮನಿ ಮನಿ ತಿರುಗಾಡಿ ಕೆಲಸ ಮಾಡಿದ್ರೆ ದಿನಕ್ಕೆ 5,000 ರಿಂದ 6,000 ರೂಪಾಯಿ ಕೆಲಸ ದುಡಿಬಹುದು ನಾವು ಇದಕ್ಕೆ. ಯಾಕಂದ್ರೆ ಕಂಪ್ಯೂಟರ್ ರಿಪೇರಿ ಮಾಡುವಂತದ್ದು, ಕಂಪ್ಯೂಟರ್ ಬಂದ್ ಆಗಿರ್ಬೋದು, ಅಂದ್ರೆ ಅಸೆಂಬ್ಲಿ ಕಂಪ್ಯೂಟರ್ ವನ್ನೇ ತಯಾರು ಮಾಡುವಂತ ಒಂದು ಕೋರ್ಸ್ ಅನ್ನ ನೀವು ಇದರಲ್ಲಿ ಈ ಒಂದು diploma in computer hardware course ಒಳಗೆ ನೀವು ಸಂಪೂರ್ಣವಾಗಿ ಕಲಿಯಬಹುದು. ಯಾಕಂದ್ರೆ ಇದ್ರೊಳಗೆ ಏನಾಗ್ತದೆ ಅಂದ್ರೆ ಡಿಪ್ಲೊಮಾ ಒಂದು ಹಾರ್ಡ್ವೇರ್ ಕೋರ್ಸ್ ಅನ್ನ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಈ ಒಂದು ಕೋರ್ಸ್ ಅಲ್ಲಿ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಕಲಿಯಬಹುದು. ಇದು ಬಂದ್ಬಿಟ್ಟು ನಿಮಗೆ 3 ತಿಂಗಳ ಕೋರ್ಸ್ ಇರುತ್ತೆ. ಒಂದು ಹಾರ್ಡ್ವೇರ್ ಕೋರ್ಸ್ ಅನ್ನ ನೀವು ಸಂಪೂರ್ಣವಾಗಿ ಕಲಿಬಹುದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕೋರ್ಸ್ ಆಗಿರುತ್ತೆ.
ಇದರಲ್ಲಿ ನಿಮಗೆ ಯಾವ ಒಂದು ಕೋರ್ಸ್ ಕಲೀಲಿಕ್ಕೆ ನಿಮ್ಗೆ ಅನಿಸ್ತಾ ಇದೆಯೋ ಆ ಒಂದು ಕೋರ್ಸ್ಗೆ ಜಾಯ್ನ್ ಆಗಿ ನೀವೇನ್ ಮಾಡಬಹುದು, ಕಂಪ್ಯೂಟರ್ ಕೋರ್ಸ್ ಅನ್ನ ಸಂಪೂರ್ಣವಾಗಿ ಕಲಿಯಬಹುದು. But best of the course ಇದರಲ್ಲಿ CTTC ಮಾಡಬಹುದು, DAP ಮಾಡಬಹುದು, ಇದರಲ್ಲಿ DTP ಮತ್ತೆ DSA ಮಾಡಬಹುದು. ಜೊತೆಗೆ DCH course ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೆ ಯಾವ ಒಂದು ಕೋರ್ಸ್ ಅನ್ನ ಕಲಿಬೇಕಾಗಿದೆಯೋ ಆ ಒಂದು ಕೋರ್ಸ್ ಕೂಡ ಸಂಪೂರ್ಣವಾಗಿ ಕಲಿಬಹುದು. ಮತ್ತೆ ಇದರ ಜೊತೆಗೆ ಇಲ್ಲ ಸರ್ ನೀವೇ ಕಂಪ್ಯೂಟರ್ ಕೋರ್ಸ್ ಅನ್ನ ಕಲಿಸ್ತೀರಂದ್ರೆ ನಾನು ಕೂಡ ಕಂಪ್ಯೂಟರ್ ಕೋರ್ಸ್ ಅನ್ನ ಆನ್ಲೈನ್ ಮುಖಾಂತರ ನಿಮ್ಗೆ ಕಲಿಸ್ಕೊಡ್ತೀನಿ. ಅಂದ್ರೆ ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ಜೂಮ್ ಒಂದು ಮೀಟಿಂಗ್ ಅಪ್ಲಿಕೇಶನ್ ಸಿಗುತ್ತೆ ಪ್ಲೇ ಸ್ಟೋರ್ ಅಲ್ಲಿ, ಅದನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡು ಪ್ರತಿದಿನ ರಾತ್ರಿ 7 ಗಂಟೆಯಿಂದ 8 ಗಂಟೆಗೆ ಒಂದು ಬ್ಯಾಚ್ ಇರುತ್ತೆ, 8 ಗಂಟೆಯಿಂದ 9 ಗಂಟೆವರೆಗೆ ಒಂದು ಬ್ಯಾಚ್ ಆನ್ಲೈನ್ ಕೋರ್ಸ್ ನಡೀತಾ ಇರತ್ತೆ. ಈ ಒಂದು ಆನ್ಲೈನ್ ಕೋರ್ಸ್ಗೆ ಅಂದ್ರೆ ನಾನ್ ಕಲಿಸುವಂತ ಕಂಪ್ಯೂಟರ್ ಕೋರ್ಸ್ಗೆ ನೀವು ಜಾಯಿನ್ ಆಗಬೇಕಾಗಿದೆ ಸರ್, ನೀವೇ ನನಗೆ ಕಂಪ್ಯೂಟರ್ ಕಲಿಸ್ಕೊಡ್ರಿ ಅಂದ್ರೂ ಕೂಡ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಇರುತ್ತೆ, ಆ ಒಂದು ಗ್ರೂಪಿಗೆ ಜಾಯಿನ್ ಆಗಿ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ನೀವು ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಿ ನೀವೇನ್ ಮಾಡಬಹುದು, ನಿಮ್ಗೆ ಯಾವ ಒಂದು ಕೋರ್ಸ್ ಕಲಿಬೇಕಾಗಿದೆಯೋ ಆ ಒಂದು ಕೋರ್ಸ್ ಅನ್ನ ಆನ್ಲೈನ್ ಮುಖಾಂತರ ಮನೆಯಲ್ಲೇ ಕುಳಿತುಕೊಂಡು ಅತ್ಯಂತ ಕಡಿಮೆ ಫೀಸ್ ಒಳಗೆ ನಿಮ್ಗೆ ಸಂಪೂರ್ಣವಾಗಿ ಕಂಪ್ಯೂಟರ್ ಮಾಸ್ಟರ್ ಟ್ರೈನಿಂಗ್ ಅನ್ನ ಸಂಪೂರ್ಣವಾಗಿ ಕೊಡ್ತಾ ಇದೀನಿ. ಅಂದ್ರೆ ಜೀರೋದಿಂದ ಹೀರೋ ಆಗಿ ಸಂಪೂರ್ಣವಾಗಿ ನಿಮ್ಗೆ ಮಾಡಿಕೊಡ್ತಾ ಇದೀನಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ಇರುತ್ತೆ. ಯಾರೆಲ್ಲ ಕಂಪ್ಯೂಟರ್ ಕಲಿಬೇಕಾಗಿದೆ ನೀವೇ ಕಲಿಸ್ಕೊಡ್ರಿ ಅಂದ್ರೂ ಕೂಡ ಸಂಪೂರ್ಣವಾಗಿ ಕಲಿಸ್ಕೊಡ್ತಾರೆ. ಎಲ್ಲರೂ ಕೂಡ ಏನ್ ಮಾಡ್ಬೇಕು, ಜಾಯಿನ್ ಆಗಿ ನೀವೇನ್ ಮಾಡ್ಬೋದು, ಕಂಪ್ಯೂಟರ್ ಕೋರ್ಸ್ ಅನ್ನ ಸಂಪೂರ್ಣವಾಗಿ ಕಲಿಯಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅನ್ಕೋತಾ ಇದ್ದೇನೆ. ಯಾಕಂದ್ರೆ ಇವತ್ತು SSLC ಮುಗ್ದಿದೆ ಸರ್, ನಾನು ಯಾವ ಕೋರ್ಸ್ ಕಲಿಬೇಕು ಅಂತ ಕನ್ಫ್ಯೂಸ್ ಒಳಗೆ ಇದ್ದಿರ್ತೀವಿ. ಹಂಗಾಗಿ ಯಾರಿಗೆ ಯಾವ ಒಂದು ಕೋರ್ಸ್ ಅನ್ನ ಕಲಿಬೇಕು ಅನ್ನೋ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಬೇಕು. ಜೊತೆಗೆ ನನ್ನ ಒಂದು ಆನ್ಲೈನ್ ಕೋರ್ಸ್ಗೆ ಜಾಯಿನ್ ಆಗಬೇಕಾಗಿತ್ತು ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಗ್ರೂಪಿನ ಲಿಂಕ್ ಇರುತ್ತೆ, ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಇರುತ್ತೆ. ಆ ಒಂದು ಗ್ರೂಪಿಗೆ ಜಾಯಿನ್ ಆಗಿ ನೀವು ಸಂಪೂರ್ಣವಾಗಿ ಏನ್ ಮಾಡಬಹುದು ಅಂದ್ರೆ ಕೋರ್ಸ್ ಕೂಡ ಮನೆಯಲ್ಲೇ ಕೂತ್ಕೊಂಡು ನಾನು ಮಾಡುವಂತ ಕಂಪ್ಯೂಟರ್ ಕ್ಲಾಸ್ ಕೂಡ ಜಾಯಿನ್ ಆಗಿ ಕಂಪ್ಯೂಟರ್ ಕೋರ್ಸ್ ಅನ್ನ ಸಂಪೂರ್ಣವಾಗಿ ಕಲಿಯಬಹುದು. ಜೊತೆಗೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳು ಕೂಡ ನೋಡಬೇಕಾಗಿದೆ ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಒಂದು ಬೆಲ್ ಐಕಾನ್ ಗಂಟೆ ಬರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದ್ರೆ ಸಾಕು, ನಾನು ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲಿ ಕುಳಿತುಕೊಂಡು ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.